ಇಂಗ್ಲೆಂಡ್ನಲ್ಲಿ ಭಾರತೀಯ ಪ್ರತಿಭಟನೆ ಮಾಡೋಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಹೈಕಮಾಂಡ್ ಒಂದಿಷ್ಟು ಬೆದರಿಕೆಗಳನ್ನ ಹಾಕಿರ್ತಕ್ಕಂಥದ್ದು, ಈ ರೀತಿಯಾಗಿ ಪುಂಡಾಟಿಕೆಯನ್ನು ಮುಂದುವರಿಸ್ತಾ ಇದೆ.
ಈಗ ಸತ್ಯಾಂಶ ನಮಗೂ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಪಾಕಿಸ್ತಾನದವ್ರು ಮಾಡಿದರೆ ಅದು ಖಂಡ ಸರಿಯಲ್ಲ,
ಪಾಕಿಸ್ತಾನ ಹೈಕಮಿಷನ್ನೇ ಆ ರೀತಿಯಾಗಿ ವರ್ತನೆ ಮಾಡಿರ್ತಕ್ಕಂಥದ್ದು ಅಲ್ಲ.
ಸರಿಯಲ್ಲ, ಅದು ಸರಿಯಲ್ಲ.
ಇದು ಇದನ್ನ ಯಾವ ರೀತಿಯಾಗಿ ನೀವು ಕಾಂಗ್ರೆಸ್ನವರು ಇದು ಮಾಡ್ತೀರಾ ಸರ್? ಬಿಜೆಪಿ ಅವ್ರ ಜೊತೆಗೆ
ಕಾಂಗ್ರೆಸ್ನವರು ನಾವು ಬಹಳ ಗಟ್ಟಿಯಾಗಿ ನಿಂತಿದ್ದೀವಿ ಈ ಸಲ ಉಗ್ರವಾದಿಗಳ ವಿರುದ್ಧ ಹೋರಾಟ ಮಾಡೋದಕ್ಕೆ.
ಅಲ್ಲ, ಸಲಹೆ ಏನಾದರೂ ಕೊಡ್ತಾ ಇದ್ದೀರಾ ಸರ್ ಕೇಂದ್ರ ಸರ್ಕಾರಕ್ಕೆ?
ಸಲಹೆಯನ್ನು ಇಲ್ಲ, ರಾಷ್ಟ್ರ ಮಟ್ಟದಲ್ಲಿ ತಗೊಳ್ತಾರೆ.
This video is sponsored by Max Multispeciality Hospital, 24/7 emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.
Jammu ಕಾಶ್ಮೀರದ ಘಟನೆಯನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಬಹಳ ಕಟುವಾಗಿ ಟೀಕಿಸಿ ಖಂಡನೆ ಮಾಡಿದ್ದಾರೆ ಮತ್ತು ಸರ್ವಪಕ್ಷದ ಸಭೆ ಕರಿಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ.
ಲೋಗೋ ತಿರುಗಿಸ ವಿಶ್ವ ಇದು ISN. ಹಾಂ, ಓಕೆ.
ಈ ಪಕ್ಷ ನಮ್ಮದು ಸ್ಪಷ್ಟವಾಗಿ ನಿಲುವು ತಗೊಂಡಿದೆ, ಉಗ್ರವಾದಿಗಳ ವಿರುದ್ಧ ನಾವು ಕೂಡ ಹೋರಾಟ ಮಾಡಬೇಕು ಅಂತ. ಆಮೇಲೆ ಅದಕ್ಕೆ ಪಾಕಿಸ್ತಾನ ಪ್ರಚೋದನೆ ಮಾಡಿದ್ದು ಕೂಡ ಸಬೂಬು ಸಿಕ್ಕಿದೆ. ಅದರ ಬಗ್ಗೆಯೂ ಕೂಡ ನಮ್ಮ ಕೇಂದ್ರ ಸರ್ಕಾರ ಒಳ್ಳೆ ನಿರ್ಣಯ ತಗೊಂಡಿದೆ.
ಜಿ ಶಾಡೋ ಹೊಡಿಲತ್ತ.
ನಾವು ಈ ವಿಷಯವನ್ನು ಇಲ್ಲಿಗೆ ಬಿಡೋದಿಲ್ಲ. ದೇಶದಲ್ಲಿ ಶಾಂತಿ ನೆಮ್ಮದಿ ಇರಬೇಕು ಅನ್ನುವಂಥ ನಿಲುವನ್ನು ತಾಳಿದ್ದೇವೆ. ಜಮ್ಮು ಕಾಶ್ಮೀರದ ಘಟನೆಯನ್ನು ಖಂಡಿಸ್ತಾ ಇದ್ದೇವೆ.
ಈಗ 60 ವರ್ಷ ಕಾಂಗ್ರೆಸ್ನ, ಅಂದರೆ ಕೇಂದ್ರದಲ್ಲಿ ಸಹ ಕಾಂಗ್ರೆಸ್ನವರೇ ಆಡಳಿತ ಮಾಡಿರ್ತಕ್ಕಂಥದ್ದು. ಹಾಗೆ ಯಾಕೆ ಇವ್ರಿಗೆ ಭಯೋತ್ಪಾದನೆಯನ್ನ ಮಟ್ಟ ಹಾಕಕ್ ಆಗ್ಲಿಲ್ಲ ಅನ್ನೋಂಥದ್ದು ಬಿಜೆಪಿ ನಾಯಕರ ಒಂದು ಆರೋಪ ಆಗಿದೆ ಸರ್.
ಆಗಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗನೇ, ಪ್ರಧಾನಮಂತ್ರಿ ಇದ್ದಾಗ ಪಾರ್ಲಿಮೆಂಟಲ್ಲಿ ಟೆರರಿಸ್ಟ್ ನುಗ್ಗಿದ್ರು, ಅದನ್ನು ಕೂಡ ನೆನಪಿಡಬೇಕು. ಇದು ಆ ಥರ ಇಲ್ಲ. ಇದೇ ಟೆರರಿಸ್ಟನ್ನು ಇಂದಿರಾ ಗಾಂಧಿಗೂ ಹೊಡೆದ್ರು, ಇದೇ ಟೆರರಿಸ್ಟು ರಾಜೀವ್ ಗಾಂಧಿ ಹೊಡೆದ್ರು. ಇವರ ಉಗ್ರ ಅಟ್ಟಹಾಸ ಎಲ್ಲ ಕಡೆ ನಡೀತಾ ಇದೆ. ಹಾಗಾಗಿ ನಾವು ಪಕ್ಷಾತೀತವಾಗಿ ನಾವು ಅದನ್ನು ಖಂಡಿಸ್ತೀವಿ.